ಕಂಡಿದ್ದು ಅಂತೇಳಿ ಆ ಲೆವೆಲ್ನೇ ಕನ್ನಡದ ಹೆಸರಿನಾಗ ನಾವು ಒಂದು ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಚಂದ್ರಶೇಖರ್ ನಾಯ್ಕರವರೇ ಹಾಗೂ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರಾದಂಥ ನಮ್ಮ ತಾಲೂಕಾ ದಂಡಾಧಿಕಾರಿಗಳು, ಇನ್ನುಳಿದಂತೆ ವೇದಿಕೆ ಮೇಲೆ ಇರುವ ನನ್ನೆಲ್ಲ ಹಿರಿಯ ಸಾಹಿತಿ ಬಂಧುಗಳೇ, ಸುರೇಂದ್ರ ಜಪಾಗಾರ್ ಇರ್ಬೋದು, ಕನ್ನೇಶ್ ಇರ್ಬೋದು, CS ಗೌಡ್ರು, ಹಿರಿಯರಾದಂಥ ಹಿಂದಿನ ಅಧ್ಯಕ್ಷರಾದ GJ ಇರ್ಬೋದು, ಪ್ರಕಾಶ್ ಅಣ್ಣ ಇರ್ಬೋದು, ಅಥವಾ MK ನಾಯ್ಕರು, ಗೋಪಾಲ್ ನಾಯ್ಕರು, ರತ್ನಾಕರ್ ನಾಯ್ಕರು, ನಾಗರಾಜು, VV ನಾಯ್ಕರು, ಮತ್ತೆ ಅಣ್ಣಪ್ಪ, ಎಲ್ಲ ನಮ್ಮ ಪ್ರೆಸ್ಸಿನ ಸಿಬ್ಬಂದಿಗಳು, ವ್ಯವಸ್ಥೆಯೊಳಗೆ ತೊಡಗಿಸ್ಕೊಂಡಂತ ನಮ್ಮ ಕನ್ನಡದ ಅಭಿಮಾನಿಗಳಾದ ಬಾಕಿಯವರು. ಆದರೆ ವ್ಯವಸ್ಥೆಯೊಳಗೆ ಒಬ್ಬ ವ್ಯಕ್ತಿಯನ್ನ ಆರಿಸ್ಬೇಕಾದ್ರೆ ಸೂಕ್ತ ವ್ಯಕ್ತಿಯನ್ನ ಆರಿಸೋದು ಬಹಳ, ಅಂದ್ರೆ ಆ ಕಾರ್ಯಕ್ರಮಕ್ಕೆ ಒಂದು ಘನತೆ ಕೊಡ್ತದೆ. ಆ ನಿಟ್ಟಿನಲ್ಲಿ ಕೇಳೋದಾದ್ರೆ ನೋಡ್ರಿ, ನಮ್ದೆಲ್ಲ ಹೇಗೆ ಮನಸ್ಥಿತಿ ಇತ್ತಂದ್ರೆ ನಮ್ಮ ಒಳಗೆ ಹೆಸರೇ ಹೇಳುವಂತೆ ತಮ್ಮಣ್ಣ ಅವರ ಕುಟುಂಬದಲ್ಲಿ ಹೆಚ್ಚಾಗಿ ಮೊದಲೇ ಏನೋ ಯೋಚನೆ ಇತ್ತೇನೋ, ಮುಂದೆ ಒಬ್ರು ಈ ಮಕ್ಕಳಲ್ಲೇ ಒಬ್ಬ ತಮ್ಮಣ್ಣ ಉತ್ಪತ್ತಿ ಆಗ್ತಾನೆ ಅನ್ನೋ ಒಂದು ರೀತಿಯಲ್ಲಿ ಅವರನ್ನ ಬಿಂಬಿಸಿದ್ರು. ಆ ಹೆಸರು ಸಮಯ ಸ್ಫೂರ್ತಿಯಲ್ಲಿ ನಾವು ಬಳಕೆ ಮಾಡ್ಕೊಳ್ಬೋದು. ಆದ್ರೆ ಆಗ್ಲೇ ಪೂರ್ವ ನಿರ್ಧರಿತವಾಗಿ ಅವ್ರಿಗೆ ತಮ್ಮಣ್ಣ ಅಂತ ಇಟ್ಟಿದ್ರು ಅಂದ್ರೆ ನಮ್ಮಲ್ಲಿ ಬಹಳ ಮುದ್ದಿನಿಂದ ಕರೆಯೋ ತಮ್ಮಣ್ಣ ಅಂತ ಹೇಳಿ ಸಣ್ಣವರಿಗೆ. ಅಲ್ಲಿ ತಮ್ಮಣ್ಣ ಅವರು ತಮ್ಮ 35 ಬುಕ್ ಬರೆದ್ರು ಇನ್ನು ತಮ್ಮಣ್ಣನಾಗಿ ಬೆಳಕಿಗೆ ಬರ್ತಾ ಇದ್ದಾರೆ ಅಂದ್ರೆ ಬಹಳ ಸಂತೋಷದ ವಿಚಾರ. ಅಂತ ಒಬ್ಬ ಸೂಕ್ತ ವ್ಯಕ್ತಿನ ನಮ್ಮ ಸಾಹಿತ್ಯ ಪರಿಷತ್ತಿನವರು, ಕನ್ನಡ ಸಾಹಿತ್ಯ ಪರಿಷತ್ತಿನವರು ಈ ವರ್ಷದ ಘನ ಸಾಹಿತ್ಯ ಅಧ್ಯಕ್ಷತೆಯನ್ನ ವಹಿಸಿದ್ದಾರೆ. ಅವರಿಗೆ ಎಲ್ಲ ಅರ್ಹತೆಗಳು ಇವೆ, ಅದರಲ್ಲಿ ಯಾವುದೇ ಒಂದು ನ್ಯೂನ್ಯತೆ ಇಲ್ಲ. ಆದ್ರೆ ಮನಸ್ಸು ಮಾತ್ರ ಮಕ್ಕಳ ಮನಸ್ಸು, ಅದನ್ನ ಸವಿಸ್ತಾರವಾಗಿ ಬಿಚ್ಚಿಡುವಂತ ಒಂದು ಮನಸ್ಥಿತಿ ಅವರಲ್ಲಿ ಇದೆ. ಅವರು ಒಬ್ಬ ಸೂಕ್ತ ವ್ಯಕ್ತಿಯನ್ನ ಈ ಸಾರಿ ನಮ್ಮ ವ್ಯವಸ್ಥೆಗೆ, ಹಿಂದಿನವರು ನಮ್ಗೆ ಬಹಳ ಹತ್ತಿರದವರು, ಜೊತೆಗೆ ಜೊತೆಗೆ ನಮ್ಮ ಒಂದು ಬಳಗಕ್ಕೆ ಎಲ್ಲದಕ್ಕೂ ಅವರು ಬಹಳ ನಿಯರೆಸ್ಟ್ ಜನ. ಆದ್ರೆ ಅವ್ರದ್ದು ವ್ಯವಸ್ಥೆನೂ ಅದೇ ರೀತಿ ಇತ್ತು. ಅವರಲ್ಲಿ ನಮ್ಮ ಇವರನ್ನ ಇತ್ತೀಚೆಗೆ ಪರಿಚಯ ಮಾಡ್ಕೊಂಡಿದ್ವಿ. ಅವ್ರನ್ನ ಬಹಳ ಹತ್ತಿರದಿಂದ, ಅಂದ್ರೆ ಹೆಚ್ಚು ಕಡಿಮೆ ಈ ಒಂದು 25 ವರ್ಷದಿಂದ GJ ಅಂದ್ರೆ ಒಬ್ರು ಮನೆ ಜನ ಇದ್ದಂಗೆ ಆಗಿತ್ತು. ಅವರ ಬೀಗರು ಈಗ ನಮ್ಮೊಟ್ಟಿಗೆ ಸೇರಿದ್ದಾರೆ. ಬಹಳ ಸಂತೋಷದ ವಿಚಾರ. ಏನೇ ಆಗಲಿ, ನಮ್ಮ ಸಾಹಿತ್ಯ ಲೋಕಕ್ಕೆ ಒಂದು ಅಂದ್ರೆ ಏನನ್ನ ಅನಗ್ರ ರತ್ನ ಇದ್ದಂಗೆ ಅವರ ಈ ಸೇವೆ ನಿರಂತರವಾಗಿ ನಡೀತಾ ಇರಲಿ. ಅದು ಇನ್ನೂ ಹೆಚ್ಚಿನ ಅವರಿಗೆ ಸ್ಥಾನಮಾನವನ್ನ ಲಭಿಸುವಂತ ಈಗಲೇ ಸಿಕ್ಕಿದೆ. ಕೇಂದ್ರ ಸರ್ಕಾರದ ಸಾಹಿತ್ಯ ಅಕಾಡೆಮಿಯಿಂದ ಅವರಿಗೆ ಪುರಸ್ಕಾರನೂ ಸಿಕ್ಕಿದೆ.
ಸಾಹಿತ್ಯ ಬಾಲ ಸಾಹಿತ್ಯ.
ಇನ್ನೂ ಹೆಚ್ಚಿನ ಪುರಸ್ಕಾರಗಳು ಅವರಿಗೆ ಬರಲಿ. ಅವ್ರ ಕುಟುಂಬಕ್ಕೆ ದೇವರ ಆಯುರ ಆರೋಗ್ಯ ಕೊಟ್ಟು ನೂರು ಕಾಲ ಅವರ ಈ ಬರವಣಿಗೆ ಶಕ್ತಿ ನಿರಂತರವಾಗಿ ಮುನ್ನಡೀಲಿ ಅಂತೇಳಿ ಹಾರೈಸ್ತಾ, ನನಗೆ ಈ ಅವಕಾಶಕ್ಕೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು sir. T G Hegde sir. ಹಿಂದಿನ ಸಭಾಧ್ಯಕ್ಷ.
ಎಲ್ಲ ಯಾರ ಹೆಸರನ್ನು ಹೇಳೋದಿಲ್ಲ, ಎಲ್ಲ ಕನ್ನಡದ ಅಭಿಮಾನಿಗಳೇ, ಇವತ್ತು ತಮ್ಮಣ್ಣ ಅವರನ್ನು ಜನವರಿ 3ರಂದು ನಡೆಯತಕ್ಕಂತಹ ಸಮ್ಮೇಳನದ ಅಧ್ಯಕ್ಷತೆಗೆ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಸಂತೋಷವಾಗಿದೆ. ಕಾರಣ ಅವರಿಗೆ ಬೆಂಗಳೂರಿನ ಅಭಿನವ ಪ್ರಕಾಶನದವರು ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಏನಂದರೆ ಮಗು ಮನಸ್ಸಿನ ಮಗು ತರಹದ ಆ ಮನಸ್ಸಿನ ವ್ಯಕ್ತಿ.
ಮಗುತನದ ಸಾಹಿತ್ಯ.
ಈಗ ನಮ್ಮಲ್ಲಿ ಕೆಲವೊಮ್ಮೆ ನಾವು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಸ್ವಲ್ಪ ಕಠೋರತೆ ತುಂಬಿಕೊಂಡು ಬಿಡ್ತದೆ ಕೆಲವು ಸಂದರ್ಭದಲ್ಲಿ. ಅಥವಾ ಮಕ್ಕಳನ್ನು ಕಂಡಾಗ ಒಂದು ಸ್ವಲ್ಪ ಏ ಕೂತ್ಕೊಳ್ಳಯ್ಯ ಅಂತ ಹೇಳುವಂತಹದ್ದು. ಆದರೆ ಆ ರೀತಿಯ ಭಾವನೆ ಅವರಿಂದ ಯಾವತ್ತೂ ಕೂಡ ಬರೋದಿಲ್ಲ. ಹಾಗಾಗಿ ತುಂಬ ಸೌಮ್ಯ ಸ್ವಭಾವದ ಮತ್ತು ಎಲ್ಲರ ಜೊತೆ ಬೆರೀತಕ್ಕಂತಹ ಆ ಒಂದು ಗುಣಧರ್ಮ ಅವರಲ್ಲಿ ರೂಢಿಯಾಗಿ ಬಂದಿದೆ. ಆಮೇಲೆ ಅಷ್ಟೇ ಪ್ರಖರವಾಗಿ ಬಾಲ ಸಾಹಿತ್ಯವನ್ನು ತನ್ನ ವಿವಿಧ ಆಯಾಮಗಳ ಮೂಲಕವಾಗಿ ಪರಿಸರದ ಸಂಬಂಧದೊಂದಿಗೆ ಚಿತ್ರಿಸಿದ್ದಾರೆ. ಬಹಳಷ್ಟು ಪುಸ್ತಕಗಳಲ್ಲಿ ಪರಿಸರದ ಚಿತ್ರಣ ಇದೆ. ಅದರ ಜೊತೆಯಲ್ಲಿ ಮಕ್ಕಳ ಮನಸ್ಸನ್ನು ಕೂಡ ಬಹಳ ಚೆನ್ನಾಗಿ ನಿರೂಪಿಸಿದ್ದಾರೆ. ಹಾಗಾಗಿ ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಂತಸದ ವಿಷಯ ಅಂತ ಹೇಳಿ ಹೇಳ್ತಾ, ಸಮ್ಮೇಳನ ಖಂಡಿತವಾಗಿ ಯಶಸ್ಸು ಕಾಣುತ್ತದೆ. ಜೊತೆಯಲ್ಲಿ ಅವರು ಈ ಆಯ್ಕೆ ಆದ ತಕ್ಷಣ ಅವರ ಮನೆಯಲ್ಲಿ ಒಂದು ಮಗು ಕೂಡ ಜನನ ಆಯಿತು. ಅಂದರೆ ಮೊಮ್ಮಗಳು ಜನ್ಮಿಸಿದ್ದಾಳೆ. ಈಗ ಒಂದು 3-4 ದಿನ ಆಯಿತು.
ಇಬ್ಬರಿಗೂ ಮೊಮ್ಮಗಳಲ್ಲ.
ಹೌದೌದು, ನನಗೂ ಅವರಿಗೂ ಇಬ್ಬರಿಗೂ.
ಹಾಗಾಗಿ ಹೌದು, ಅದಕ್ಕೋಸ್ಕರ ಅವರ ಮನೆಯವರು ಇಲ್ಲೇ ಇರ್ತಿದ್ರು.
ಜಂಟಿ ಖಾತೆ ತೆರೆದಿರಿ.
ಬಹುಶಃ 30, 31ರ ಹಾಗೆ ಅವರು ಬೆಂಗಳೂರಿಂದ ಬಂದು ಸೇರ್ಕೊಂಡಿರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ಸು ಕಾಣಲಿ ಅಂತೇಳಿ ಹೇಳ್ತಾ ನಿಮ್ಮೆಲ್ಲರಿಗೆ ನನ್ನ ಹಾರ್ದಿಕ ಅಭಿನಂದನೆಯನ್ನ ವ್ಯಕ್ತಪಡಿಸುತ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು. Thank you.
8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸನ್ಮಾನ್ಯ ತಮ್ಮಣ್ಣ ಬೀಗಾರ್ ಅವರೇ, ಮಾನ್ಯ ತಹಸೀಲ್ದಾರ್ ಅವರೇ, ರಾಜಣ್ಣ ಅವರೇ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಸ್ನೇಹಿತರೆ, ರಾಜಣ್ಣ ಅವರೊಂದು ಮಾತು ಚೆನ್ನಾಗಿ ಹೇಳಿದ್ರು, ತಮ್ಮಣ್ಣನೊಳಗೆ ಈ ತಮ್ಮ ಇದ್ದಾನೆ ಅಂತ ಹೇಳಿ ಶಿಶು ಸಾಹಿತ್ಯದ ಬರವಣಿಗೆ ಒಂದು ಒಬ್ಬರಲ್ಲಿ ಹುಟ್ಟುತ್ತದೆ ಅಂತ. ಬಹುಶಃ ಈ ತಮ್ಮ ಮುಂದೊಂದು ದಿವಸ ದೊಡ್ಡ ಅಣ್ಣ ಆಗ್ತಾನೆ ಅಂತ ಅವ್ರು ಕನಸು ಕಂಡಿದ್ದಾರೆ. ಹಾಗಾಗಿ ತಮ್ಮಣ್ಣ ಅನ್ನುವ ಹೆಸರು ಇವತ್ತು ಎತ್ತರಕ್ಕೆ ಏರಿದೆ. ನನಗೆ ಅವರ ಸಾಹಿತ್ಯ ಎಲ್ಲ ಓದದೇ ಇದ್ದರೂ ಕೆಲವೊಂದನ್ನು ಓದಿದ್ದೀನಿ. ಅದರಲ್ಲಿ ಮಗುತನದ ಆ ಬರಹಗಳು ಸಾಕಷ್ಟು ಸಮೃದ್ಧವಾಗಿದ್ದಾವೆ. ನಮ್ಮ ಎಲ್ಲ ಹಿರಿಯ ಸಾಹಿತಿಗಳು ಕೊನೆಯಲ್ಲೂ ಅಭಿಪ್ರಾಯ ಪಟ್ಟದ್ದೇನು ಅಂದರೆ, ಮಕ್ಕಳ ಸಾಹಿತ್ಯವನ್ನು ರಚಿಸುವುದೇ ಕಷ್ಟ, ಹಿರಿಯರಿಗೆ ನಾವು ಏನು ಬೇಕಾದರೂ ಬರೆದು ಬಿಡ್ಬೋದು, ಮಕ್ಕಳ ಸಾಹಿತ್ಯ ಕಷ್ಟ ಅಂತ. ಸ್ವತಃ ರವೀಂದ್ರನಾಥ ಟ್ಯಾಗೋರ್ ಈ ಕಲ್ಪನೆಯನ್ನು ಇಟ್ಟು ಬರೀತಾರೆ. ಅವರ ಪ್ಲೇ ಥಿಂಗ್ಸ್ ಅಂತ ಒಂದು ಪದ್ಯ ಇದೆ. ಅದರಲ್ಲಿ ಒಂದು ಮಗು ಯಾವುದೋ ಒಂದು ಮಣ್ಣಿನಲ್ಲಿ ಒಂದು ಕಡ್ಡಿ ಇಟ್ಕೊಂಡು ಆಟ ಆಡ್ತಾ ಇರ್ತದೆ. ಅದನ್ನ ನೋಡಿ, "Child, how happy you are playing the dust with a broken twig" ಅಂತ ಸ್ಟಾರ್ಟ್ ಮಾಡ್ತಾರೆ. ಅಂತ ಸಾಲುಗಳನ್ನು ಹೇಳ್ತಾ ಹೇಳ್ತಾ ಅವ್ರು ಕೊನೆಯಲ್ಲಿ ಹೇಳ್ತಾರೆ, ನಾನು ಆಟ ಆಡ್ತಾ ಇದ್ದೇನೆ ಬೆಳಗಾಗಿಂದ ಸಂಜೆವರೆಗೆ, ಕೂಡೋದು ಕಳೆಯೋದು, ಅದು ನೀನು ಎಷ್ಟು ಸಂತೋಷವಾಗಿದೆಯೋ ಅಷ್ಟು ಸಂತೋಷ ನನಗಿರಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ, ನನಗೆ ಈ ಆಸೆಯ ಕಡಲಲ್ಲಿ ಯಾವುದೋ ಒಂದು ಅಸ್ಥಿರವಾದ ದೋಣಿಯಲ್ಲಿ ಪಯಣ ಮಾಡ್ತಾ ಇದ್ದೀನಿ ದಾಟಲಾರದ ದಂಡೆಗೆ ಅಂತ ಹೇಳುವ ಆ ಭಾವನೆಯನ್ನು ಹೇಳುವಾಗ, ಒಬ್ಬ ವಯಸ್ಸಾದ ಮೇಲೆ ಆಗುವಂಥ ಈ ಸಾಂಸಾರಿಕ ಬಂಧನದಲ್ಲಿ ಸಿಕ್ಕಿದ, ಸಮಾಜದ ಜಂಜಡದಲ್ಲಿ ಸಿಕ್ಕಿದ ವ್ಯಕ್ತಿ ತನ್ನ ಮಗುತನವನ್ನ ಕಳ್ಕೊಂಡು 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 ಕೊನೆಗೆ ಒಂಥರ ಶುಷ್ಕ ಆಗಿಬಿಡ್ತಾನೆ. ಆದ್ರೆ ತಮ್ಮಣ್ಣ ಬೀಗಾರರು ಅವರ ಬರಹದಲ್ಲಿ ಎಷ್ಟು ಆ ಮಗುತನವನ್ನ ಇಟ್ಕೊಂಡಿದ್ದಾರೋ ಅವರ ಮನಸ್ಸಿನಲ್ಲೂ ಕೂಡ ಅದನ್ನೇ ಇಟ್ಕೊಂಡಿದ್ದಾರೆ. ರಾಜಣ್ಣ ಅದನ್ನ ಸಂಕ್ಷಿಪ್ತವಾಗಿ ಹಾಗೆ ಹೇಳಿದ್ರು, ಅವರಲ್ಲಿ ಆ ಭಾವನೆ ಇನ್ನೂ ಉಳ್ಕೊಂಡಿದೆ ಅಂತ. ಅಂತ ಒಬ್ಬ ಕವಿ ಮನಸ್ಸಿನ ಕವಿ, ಮಗು ಮನಸ್ಸಿನ ಕವಿ ಅವರನ್ನ ಇವತ್ತು ಸಮ್ಮೇಳನದ ಅಧ್ಯಕ್ಷರಾಗಿ ನಾವು ಇಟ್ಕೊಂಡು ಈ ಸಮ್ಮೇಳನ ಮಾಡ್ತಾ ಇರೋದೇ ಒಂದು ಸಂತೋಷ. ಸಮ್ಮೇಳನಕ್ಕೆ ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಕೂಡ ಸ್ವಾಗತವನ್ನು ಬಯಸ್ತಾ ನನ್ನ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ರತ್ನಾಕರ ಎರಡು ಮಾತು.
ಸೇರಿಸ್ಕೊಳ್ರಿ.
ಎಲ್ಲರಿಗೂ ನಮಸ್ಕಾರ. ತಮ್ಮಣ್ಣನವರು ಈ 8ನೇ ಸಾಹಿತ್ಯ ಸಮ್ಮೇಳನ, ತಾಲೂಕಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಇದಕ್ಕೂ ಹಿನ್ನೆಲೆಯಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಯಾರು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಒಂದು ಕೇಳಿದಾಗ ನಾನೊಂದು ಸೂಚನೆಯನ್ನು ತಮ್ಮಣ್ಣ ಬೀಗಾರ್ ಅಂತ ಹೇಳ್ತೀನಿ. ಅದು ಸಾಹಿತ್ಯ ಪರಿಷತ್ನವರು ಎಲ್ಲರೂ ಕೂಡಿ ಅದನ್ನು ಸಭೆ ಮಾಡಿ ಅವರನ್ನು ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳನ್ನ ನಮ್ಮ ನಿವೃತ್ತ ಸಂಘದಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ 3 ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ನಿವೃತ್ತರನ್ನೇ ನೀವು ಮಾಡಿದ್ರಿ. ಒಂದು ಹೊನ್ನೆಗುಂಡಿಯವರು, ಎರಡನೇ ಜಿ ಜೆ ಹೆಗಡೆ ಬಾಳ್ಗೋಡು, ಮೂರನೇದು ತಮ್ಮಣ್ಣ ಬೀಗಾರ್. ಹಾಗಾಗಿ ಒಂದು ಉತ್ತಮ ಒಬ್ಬ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳು.
RP ಹೆಗಡೆಯವರು
ವಿಶೇಷವಾಗಿ ಆಯ್ಕೆ ಮಾಡುವಲ್ಲಿ ಅವರ ವ್ಯಕ್ತಿತ್ವವನ್ನು ಸಹ ಪರಿಗಣಿಸಿದರು. ಎಲ್ಲರೂ ಅಷ್ಟೇ, ಹೊನ್ನೆಗುಂಡಿ ಇರ್ಬೋದು, ಜೆ ಜೆ ಹೆಗಡೆ ಇರ್ಬೋದು, ತಮ್ಮಣ್ಣ ಬೀಗಾರ್, ಇವರೆಲ್ಲರೂ ಸಹ ಸಾಹಿತ್ಯ ಪರಿಷತ್ತಿಗೆ ಸ್ಪಂದನೆ ಮಾಡುವಂಥ ವ್ಯಕ್ತಿಗಳಾಗಿ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡಿ 8ನೇ ಸಾಹಿತ್ಯ ಪರಿಷತ್ ವಾಜಗದ್ದೆಯಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ. ಅವರು ಸಹ ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತ ಕೇಳ್ಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ವಾಸ್ತವವಾಗಿ ಇದು ಸಮ್ಮೇಳನದ ಸರ್ವಾಧ್ಯಕ್ಷರ ಆಹ್ವಾನ ಅಂತಂದ್ರೆ ಅಭಿನಂದನೆ, ಅವರನ್ನು ಅಭಿನಂದಿಸಿ ಬನ್ನಿ ನಮ್ಮ ಕಾರ್ಯಕ್ರಮಕ್ಕೆ ಅಂತ ಸ್ವಾಗತಿಸುವಂಥದ್ದು. ನಾನೊಂದು ಎರಡು ವಿಚಾರಗಳನ್ನು ಹೇಳಲೇಬೇಕು. ಒಂದು, ನಮ್ಮ ತಾಲೂಕಿನಲ್ಲಿ ನಾವೇನು ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ವಿ, ಎಲ್ಲರೂ ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷತೆ ಇರುವಂಥದ್ದು. ಈಗ ಬೇರೆ ಬೇರೆ ಕಡೆ ಏನಿದೆ, ನೀವು ತಾಲೂಕಿನ ನಂತರ ಜಿಲ್ಲೆಗೆ ಪರಿಗಣಿಸ್ಬೇಕು ಅಂತ. ನಮ್ಗಾಗಿಲ್ಲ. ನಾವು ನಾಗೇಶ್ ಹೆಗಡೆ ಅವರನ್ನು ಮಾಡಿದಾಗ ಹೇಳಿದ್ರು ಬಹಳ ಜನ, ಅವ್ರಿಗೆ ರಾಜ್ಯ ಮಟ್ಟದಲ್ಲಾಗುವಂಥ ಎಲ್ಲ ಯೋಗ್ಯತೆ ಅರ್ಹತೆ ಇದೆ ಅಂತ. ಸೊ ಬರೀ ನಾಗೇಶ್ ಹೆಗಡೆ ಅವರಲ್ಲ, ಸ್ಟಾರ್ಟ್ RP Hegde ಅವರಿಂದ ಶುರುವಾಗಿ ತಮ್ಮಣ್ಣ ಅವರಿಗೆ, ಬಹುಶಃ ನಮ್ಮಲ್ಲಿ ಆಗಿರುವಂಥ ಎಲ್ಲ ಅಧ್ಯಕ್ಷರುಗಳು ಬರೀ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷತೆ ವಹಿಸ್ಲಿಕ್ಕೆ ಅರ್ಹತೆ ಯೋಗ್ಯತೆ ಇರುವಂಥವ್ರು ಒಂದು. ಎರಡನೇದು, ಈಗ ಮಕ್ಕಳ ಸಾಹಿತ್ಯ ವಿಚಾರಕ್ಕೆ ಬಂದಾಗ ನಾವು ಎಲ್ಲವೂ ಏನೇನೋ ಬರ್ಕೊಳಕ್ ಹೋಗ್ಬಿಡ್ಬೋದು. ದೊಡ್ಡ ದೊಡ್ಡ ಸಾಹಿತಿಗಳೇ ಹೇಳಿದ್ರ, ನೀವು ಏನು ಬರಿತೀರಿ ಆ ಥರ ಆಗ್ತಾ ಆಗ್ತಾ ಹೋಗ್ತೀವಿ. ಈಗ ನಾವು ಬಂಡಾಯವನ್ನು ಬರಿತಾ ಬರಿತಾ ಹೋಗ್ಬಿಟ್ರೆ ನಾವು ಮತ್ತಷ್ಟು ಬಂಡಾಯಗಾರ ಆಗ್ತಾ ಹೋಗ್ತೀವಿ, ಅಂದ್ರೆ ಅದರಲ್ಲಿ ಪ್ರಮೋಷನ್ ಆಗ್ತಾ ಹೋಗ್ತಾ ಹೋಗ್ತದೆ ಅಂತ. ಸೊ ಮಕ್ಕಳ ಸಾಹಿತ್ಯವನ್ನು ಯಾರು ಬರೆದಿದ್ದಾರೆ ಅವರ ನಡವಳಿಕೆ ಮತ್ತೆ ಅವರ ಏನು ಎಕ್ಸಿಸ್ಟೆನ್ಸ್, ಅಸ್ತಿತ್ವ ಅವನ್ನೆಲ್ಲ ನೋಡಿದಾಗ ಈ ಮಗುತನದ ಸಾಹಿತ್ಯ ಅವರನ್ನು ಬಹಳಷ್ಟು ಮೌಲ್ಡ್ ಮಾಡಿರುತ್ತೆ. ನಾವು ನಾಡಿಸೋಜ ಅವರನ್ನ ಬಹಳ ಹತ್ರದಿಂದ ನೋಡಿದಂಥವ್ರು. ನಾಡಿಸೋಜ ಅವರು ಮುಖ್ಯ ಮೇನ್ ಸ್ಟ್ರೀಮ್ನ ಸಾಹಿತ್ಯ ಏನಿದೆ ಅದರಲ್ಲಿ ಬರುವಂತಹ ಎಲ್ಲ ಅರ್ಹತೆ ಇರುವಂಥವ್ರು. ಆದ್ರೆ ಅವರನ್ನ ಮಕ್ಕಳ ಸಾಹಿತ್ಯದಲ್ಲೇ ಹೆಚ್ಚು ಪರಿಗಣಿಸ್ತಾರೆ. ಮತ್ತೆ ಅವರ ವಿಚಾರದಲ್ಲಿ ಮಕ್ಕಳ ಸಾಹಿತ್ಯಕ್ಕೆ ಇಂಪಾರ್ಟೆನ್ಸ್ ಸಿಕ್ಕಿಲ್ಲ, ಆ ಮಹತ್ವ ಏನು ಸಿಗ್ಬೇಕಾಗಿತ್ತು ಅದು ಸಿಗಲಿಲ್ಲ ಅನ್ನೋದೆಲ್ಲ ಬಹಳಷ್ಟು ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಸೊ ಯಾಕೆ ಸಿಗ್ಲಿಲ್ಲ ಅಂತಂದ್ರೆ ಅಲ್ಲಿದು ಆ ಸಂದರ್ಭಗಳು ನಾವು ಯೋಚನೆ ಮಾಡಬೇಕಾದ್ರೆ ಇದು ಮಗುತನದ ಸಾಹಿತ್ಯದ್ದು, ಇದು ಇನ್ನೊಂದು ಥರ ಸಾಹಿತ್ಯ, ಇದು ಬಂಡಾಯ ಸಾಹಿತ್ಯ, ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ.
ಹಲೋ. ಹಾಂ, ಒಂದು ಅರ್ಧ ಗಂಟೆ. ಹಾಂ, ನಾನು ಬರ್ತೇನೆ. ಕಾರ್ಯಕ್ರಮದಲ್ಲಿದ್ದೆ, ಒಂದು ಅರ್ಧ ಗಂಟೆ ಬಂದೆ.
ಮತ್ತು ಅಲ್ಲಿ ಸಾಮಾಜಿಕ ನ್ಯಾಯದ್ದು ಪ್ರಶ್ನೆನೂ ಬರ್ತದೆ.
ಹಾಂ. ಹಾಂ.
ಒಂದೇ ಥರದ ಸಾಹಿತಿಗಳು, ಒಂದೇ ಥರದ ಆಲೋಚನೆಗಳು, ಇವುಗಳಕ್ಕಿಂತ ಸ್ವಲ್ಪ ಭಿನ್ನವಾಗಿ ಮಾಡಿದರೆ ಒಳ್ಳೆಯದು ಅನ್ನೋ ಯೋಚನೆ ಇಟ್ಕೊಂಡು ಆಯ್ಕೆಯನ್ನು ಮಾಡ್ತಾರೆ.
ಹಾಂ, ಸರಿ, ಅಡ್ಡಿಲ್ಲ.
ಆ ಎಲ್ಲ ಹಿನ್ನೆಲೆಯಲ್ಲಿ ಮತ್ತೆ ತಮ್ಮಣ್ಣ ಅವರು, ನಾ ಡಿಸೋಜ ಅವರ ರಿಪ್ರೆಸೆಂಟೇಷನ್ ಏನಿದೆ ಅಂತಂದ್ರೆ ಮಲೆನಾಡೇ ಮಾತಾಡುವಂತ ಸೇರಿದಂತೆ ಅವರ ಬಹುತೇಕ ಎಲ್ಲ ಕೃತಿಗಳಲ್ಲಿ ಮಲೆನಾಡನ್ನ ಪ್ರತಿಬಿಂಬಿಸಿದ್ದಾರೆ. ನಾವು ಕುವೆಂಪು ಅವರನ್ನ, ತೇಜಸ್ವಿ ಅವರನ್ನ, ಹೀಗೆ ಯಾರು ಮಲೆನಾಡ ಸಾಹಿತಿಗಳನ್ನೆಲ್ಲ ಓದ್ತಾ ಹೋಗ್ತೀವಲ್ಲ, ಅಲ್ಲಿ ಬರುವಂತ ಬಹುತೇಕ ಅಂಶಗಳು ಇಲ್ಲಿ ಬರುತ್ತದೆ. ಆದರೆ ಪ್ರಾದೇಶಿಕವಾಗಿ ಈ ಭಾಷೆ, ಈಗ ನಮ್ಮ ಅಬ್ಸರ್ವೇಷನ್ ಏನಿದೆ ಅಂತಂದ್ರೆ ಜಯಂತ್ ಕಾಯ್ಕಿಣಿ ಅವರ ಸಾಹಿತ್ಯ ಯಾಕೆ ಬಹಳ ಚೆನ್ನಾಗಿ ಅನಿಸ್ತು ಅಂದ್ರೆ.